ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ.
ಎಷ್ಟು ತಿಂಗಳು ಚೆಕ್ ಐತಿ?
ನಾನಿವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಮೂಡಲಗಿ ಪಟ್ಟಣದ ಎಮ್ಮೆಗಳ ಪೇಟೆಯಲ್ಲಿದ್ದೀನಿ.
ನಾ ಎಂಟು ತಿಂಗಳು ಅಣ್ಣ.
ಈ ಕಡೆ ಹುಕ್ಕೇರಿ ತಾಲೂಕಿನಿಂದ ಇವರು ಕಡೆಗಂಜುವ ಮತ್ತು ಹಾಲಿನುವ ಚಕ್ಕಿನುವ ಎಮ್ಮೆಗಳು ತರ್ತಾರೆ. ಯಾವ ಎಮ್ಮೆಗಳು ಅದಾವ ಅವುಗಳ ರೇಟು ಇತ್ಯಾದಿಗಳನ್ನು ನಾನು ಈ ವಿಡಿಯೋದೊಳಗೆ ನಿಮ್ಮ ಮುಂದೆ ತರೋ ಪ್ರಯತ್ನ ಮಾಡ್ತೀನಿ. ಈ ಪ್ರಯತ್ನ ತಮ್ಗೆ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ಅಟ್ಟ ಮಾಡೋದು.
ಸ್ನೇಹಿತರೆ, ವಿಡಿಯೋನ ಆರಂಭಿಸೋಣ ಬನ್ನಿ. ನಮಸ್ಕಾರ ಅಣ್ಣ. ಅಣ್ಣಾಜಿ ನಮಸ್ಕಾರ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಇದು ತುಕ್ಕ ಐತ್ರಿ.
ತುಕಾನ್ ಇಟ್ರಿ?
ಹಾಂ ರೀ.
ಹಾಂ ಹಾಂ. ವ್ಯಾಪಾರಸ್ಥರಿ?
ಹಾಂ
ವ್ಯಾಪಾರಸ್ಥರ ಅಣ್ಣ? ಕಾಕ ಸ್ವಲ್ಪ ಸರಿ ರೀ.
ಹಾಂ ರೀ.
ಇದು ಎಮ್ ಬ್ಯಾಗ್ ಹೆಂಗೈತ್ರಿ ಇದು?
ಇದು ಬಾಯ್ ಮಾಡೈತ್ರಿ.
ಎಷ್ಟನೇ ಸೂಲಿಂದ್ರಿ?
ಇದು ಮೂರನೇ ಸೂಲಿನ ರೀ.
ಈಗೇನು ಚೆಕ್ ಐತಿ, ಹಾಲು ಐತ್ರ?
ಚೆಕ್ ಐತ್ರಿ ಆರು ತಿಂಗಳ.
ಆರು ತಿಂಗಳು ಖಾತ್ರಿ ಕೊಡ್ತೀರಿ?
ಹಾಂ, ಖಾತ್ರಿ ಕೊಡ್ತಾರಲ್ಲ.
ಹಾಲು ಎಷ್ಟು ಕೊಡ್ಬೋದು ರೀ ಇಳಿದ ಮೇಲೆ?
ಇಳಿದ ನಂತರ ಒಂದು ಎಂಟು ಕೊಡ್ಬೋದ್ರಲ್ಲ.
ಎರಡು ಒಪ್ಪತ್ತು ಕೂಡಿ.
ಹಾಂ ರೀ.
ಹಾಂ ಹಾಂ. ರೇಟ್ ಏನು ಹೇಳ್ತೀರಿ?
ರೇಟ ಇದಕ್ಕೆ ಅರವತ್ತೈದು ಹೇಳ್ತೀನಿ ರೀ.
ಅರವತ್ತೈದು ಸಾವಿರ ರೀ. ಕೊಡೋದ್ರಿ?
ಕೊಡ್ದು ಐವತ್ತೈದು ಬಾದ್ರೆ ಕೊಡಿದ್ರಲ್ಲ.
ಹೌದ್ರಿ. ಸ್ವಲ್ಪ ಹೊಳಸ್ರಿ ಅಣ್ಣ ಆ ಕಡೆ. ಯಾವ ಜಾತಿ ಅಣ್ಣ ಇದ?
ಇದು ಸಾಂಗೋಲ ರೀ.
ಸಾಂಗೋಲ ರೀ.
ಹಾಂ ರೀ.
ಹಾಂ ಹಾಂ. ತಮ್ದಷ್ಟು ನಂಬರ್ ಹೇಳ್ರಲ್ಲ.
ಡಬಲ್ ನೈನ್ ಏಟ್ ಸಿಕ್ಸ್ ಒನ್ ಡಬಲ್ ಫೋರ್ six eight four.
ಹಾಂ ರೀ. ಹಾಂ ರೀ. ಹಾಂ ರೀ. Okay. ಮತ್ತೆ ಯಾವ್ದವ್ರಿ ನಿಮ್ಮ?
ಮತ್ತೆ ಯಾವಲ್ರಿ ಇದು ಒಂದು ಐತ್ರಿ.
ಒಂದೈತ್ರಿ ಅಣ್ಣ. ಓಕೆ, thank you ಅಣ್ಣ. ಯಾರು ಅದ ರೀ. ನಮಸ್ಕಾರ ರೀ ಅಣ್ಣ. ಯಾವ್ರಿ ಅಣ್ಣ?
ಶಿರಗಾವನ.
ಶಿರ್ಗಾಂವ್, ಹುಕ್ಕೇರಿ ತಾಲೂಕು ರೀ. ಹಾಂ ಹಾಂ.
ಚೆಕ್ ಐತಿ. ಇದು
ಇದು ಹೇಳ್ರಿ ಅವ್ರಿಗಣ್ಣ. ಇದು ಯಾವ ಜಾತ್ರೆ ಅಣ್ಣ ಎಮ್ಮೆ?
ಮುರ್ರಾ ಐತ್ರಿ ಅಣ್ಣ.
ಮುರ್ರಾ ರೀ. ಚೆಕ್ಕಿಂದ್ರಿ?
ಚೆಕ್ಕಿಂದ ಮೂರು ತಿಂಗಳು ಐತಣ್ಣ.
ಎಷ್ಟು ತಿಂಗಳು ಐತ್ರಿ? ಮೂರು ತಿಂಗಳು. ಅದನ್ನ ಖಾತ್ರಿ ಕೊಡ್ತೀರಿ ಅಣ್ಣ?
ಖಾತ್ರಿ ಕೊಡ್ತಾವ.
ಹೌದ್ರಾ? ಇಳ್ದಾಗ ಎಷ್ಟು ಕೊಡ್ಬೋದು ರೀ ಹಾಲಿದ?
ಒಂದು ಮೂರು ಮೂರು ಕೊಡೋದಿಲ್ಲ ಅಣ್ಣ.
ಮುಂಜಾನೆ ಮೂರು, ಸಂಜೆಗೆ ಮೂರು ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ ಎಪ್ಪತ್ತೈದು ರೀ.
ಇಲ್ಲಿ ಹೇಳ್ತೀನಿ ಕೇಳು.
ಎಪ್ಪತ್ತೈದು ಸಾವಿರ ರೀ.
ನೀನು ನೀ
ಕೊಡೋದ್ರಿ?
ಓರೆ
ಇದು ದೇವರ ಭಕ್ತಿ ಕಡೆ
ಕೊಡೋದ್ರಿ ಅಣ್ಣ?
ಕೊಡೋದ ಅರವತ್ತೈದು ಬಂದು ಕೊಡ್ತಾವ.
ಬರೋದಾರ ಅವ್ರ ಸುಮ್ಮನೆ ಹಿಂಗೈತಿ ಅಂತ ನಾವು ನೋಡಾಕತ್ತೀವಿ.
ಅರವತ್ತೈದು ಸಾವಿರ ಬಂದ್ರೆ ಕೊಡ್ತೀರಿ. ಬರೋಬ್ಬರ.
ನೋಡೋ ಒಂದು ರೊಪ್ಪದ ಎಲ್ಲ ಹೇಳ್ತೀನಿ ಕೇಳ. ನಾವೇನು ಮೇಟ ಕೊಡಪ್ಪ ಸಾಲ ಮೇಟ ಅಂತ ಅಂದಿಲ್ಲ. ನಮ್ಮದು ಹೊಟ್ಟಿ ತುಂಬಿ ನಿಂದು ಹೊಟ್ಟಿ ತುಂಬಿಲಿ ಏನ? ಹಾ ಭಯ ಹೌದಿಲ್ರಿ?
ಇದು ಇದು ಯಾವ ಜಾತ್ರೆ ಅಣ್ಣ?
ಮತ್ತ ನೋಡಿ ನಾವು ಚೆಕ್ ಮಾಡಿ ನೀನು ರೊಕ್ಕ ಕೊಟ್ಟು ನೀನು ಅಂಜಬೇಡ.
ಜವಾರಿ ರೀ. ಎಷ್ಟನೇ ಸೂಲ್ ರೀ ಇದ?
ಏ ತಮ್ಮ ಬಾರು ಇಲ್ಲಿ.
ಎರಡನೇದ? ಹೌದ್ರಿ ಅಣ್ಣ.
ಏ ಇವು ಗೊಟ್ಟದಾಗ ಗೊಟ್ಟ ಇದು ಹಳೆ ಒಂದು ಚೆಕ್ ಐತಿ.
ಹಾಂ ಓರಿ ತೋರಿ ಅಣ್ಣ, ಸ್ವಲ್ಪ ಮುಂದೆ ತೋರಿ ಹೇಳ್ತೀನಿ. ಮೈಕ್ ನಿಮ್ಮ ಕಡೆ ಐತಿ, ಬೇರೆ ಕಡೆ.
ಇವ ಇವು ಗೊಟ್ಟದಾಗ ಇವು
ಚೆಕ್ ಚೆಕ್ಕಿನ ಅಂತಾರಲ್ಲ
ಚೆಕ್ ಅಂದ್ರೆ ಮೂರು ತಿಂಗಳು ಚೆಕ್ ಇದೆ.
ಅದರಲ್ಲ.
ಹೊಟ್ಟಿದ ಹೆಣ್ಮಗಳ ಹಂಗ.
ಹಾಂ, ಅದ ಅದ ಮತ್ತು ಗೊಡ್ಡ ಅಂತಿರಲ್ಲ ಪಾಪ
ಏನ್ ತೋರಿಸ್ತಾರೆ
ಅಣ್ಣ. ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ? ಅರವತ್ತೈದು ಆದ್ರೆ ಕೊಡ್ತೀನಿ ಅಂದ್ರಲ್ಲ.
ಇದಕ್ಕೆ ಅರವತ್ತೈದು ಹೇಳ್ತಾನೆ.
ಹಾ ಅರವತ್ತು.
ಆಮೇಲೆ ಇದ್ರೆ ಅಣ್ಣ
ಅದ್ರಕ್ಕೆ ಅದಕ್ಕೂ ಅರವತ್ತು ಹೇಳ್ತಾನೆ.
ಅರವತ್ತು ಸಾವಿರ ರೀ. ಕೊಡೋದ್ರಿ ಅಣ್ಣ?
ಬಿಡೋದ್ರಲ್ಲ ಅಣ್ಣ.
ಬೇಡುದ್ರಿ. ಆಮೇಲೆ ಇದ್ರಿ ಅಣ್ಣ?
ಇದು ಇದು ಇದಕ್ಕೂ ಅರ ಹಾಂ, ಚೆಕ್.
ಇದು ಚೆಕ್ಕಿಂದ ರೀ? ಹಾಂ ಹಾಂ. ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಇದಕ್ಕೂ ಅರವತ್ತೈದು ಹೇಳ್ತೇವೆ.
ಐವತ್ತೈದು ರೀ. ನಂಬರ್ ಒಂಚೂರು ಹೇಳ್ರಲ್ಲ. Nine seven four three eight six four three double zero one. Okay, thank you ಅಣ್ಣ.
ಏನ ಗ್ಯಾರಂಟಿ ಇದ್ದೇವಾಗ ಐದು ಸಾವಿರ ಇಟ್ಕೊಂಡು ಹೋಗ್ಲಿ ಅವ್ರು.
ಸ್ನೇಹಿತರೆ, ಇವರೆಲ್ಲ ವ್ಯಾಪಾರಕ್ಕೆ ಬಂದಂಥ ರೈತರು ಇವರು. ಈ ಪ್ಯಾಟಿ ಭಾಳ ಗಲ್ಬಿಲಿ ಮತ್ತು ಗದ್ದಲದಿಂದ ಕೂಡಿರ್ತೈತಿ.
ಆತ್ಲ. ಆತು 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 ಆಯ್ತು ಆತು ಆತು ಆತು.
ಎಮ್ಮಿ ಮತ್ತು ಆಕಳ ಪೇಟೆ. ಸಾಕಷ್ಟು ಎಮ್ಮೆಗಳು ಇರ್ತಾವ್ರ, ಕೊಡೋರು ಇರ್ತಾರೆ, ತಗೊಳ್ಳೋರು ಇರ್ತಾರೆ. Thank you ಅಣ್ಣ.
Thank you.
ಸ್ನೇಹಿತರೆ, ಇವರು ನಮ್ಮ ವೀಕ್ಷಕ ಬಂಧುಗಳು, ಮು ಶಿರೋಳ ತಾಲೂಕು ಶಿರೋಳದವರು, ಮುಧೋಳ ತಾಲೂಕ್ದವರು. ನನ್ನ ನೋಡಿ ಖುಷಿ ಆದರು, ಅವ್ರು ನೋಡಿ ನನಗೂ ಖುಷಿ ಆಯಿತು. Thank you ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಿ ಅಣ್ಣ?
ಮೂಡಲ್ಗಿರಿ.
ಮೂಡಲ್ಗಿರಿ. ಯಾವ ಜಾತ್ರೆ ಇದ?
ಇದು ಕರ್ನಾಳಿ ಬರ್ತರಿ.
ಕರ್ನಾಳಿ ರೀ.
ಹಾಂ, ಇದು ಮೂರನೇ ಸೂಲಿಂದ.
ಎಷ್ಟನೇ ಸೂಲಿಂದ್ರ ಅಣ್ಣ? ಈಗ ಚೆಕ್ ಐತೆ, ಹಾಲು ಐತ್ರಿ ಅಣ್ಣ?
ಈಗ ಗಬ್ಬ ಚೆಕ್ ಮಾಡಿ.
ಗಬ್ಬ ಐತ್ರಿ. ಎಷ್ಟು ತಿಂಗಳಣ್ಣ?
ಹಾಲು ಒಂದು ನಾಲ್ಕು ಲೀಟ್ರ್ ಐತಿ.
ಅಲ್ಲ, ಈಗ ಎಷ್ಟು ತಿಂಗಳು ಗಬ್ಬ ಐತೆ ಅಣ್ಣ?
ಈಗ ಒಂದು ಈಗ ಚಾಲೋ ಐತಿ, ಇನ್ನೂ ಚೆಕ್ ಮಾಡಿಲ್ಲ.
ಚೆಕ್ ಮಾಡಿಲ್ರಿ.
ಹಾಂ, ಹಾಲು ಐತಿ.
ಈಗ ಸದ್ಯ ಹಾಲು ಕೊಡೋದೈತ್ರಿ. ಎಷ್ಟು ಕೊಡೋದೈತ್ರಿ?
ಈಗ ಒಂದು ನಾಲ್ಕು ಲೀಟ್ರ್ ಹಾಲು ಐತಿ.
ಎರಡು ಟೈಮ್ ಕೂಡಿ.
ಹಾಂ, ಎರಡು ಟೈಮ್.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಐವತ್ತೈದು ಹೇಳ್ತೀರಿ.
ಐವತ್ತೈದು ಸಾವಿರ ರೀ.
ಹಾಂ, ಏನು ಬಂದ್ರೆ ನೋಡಿ ಜಮಾಯಿಸಿ ಕೊಡಿದ್ರೆ.
ಕೊಡೋದ್ರಿ? ಹೌದ್ರಿ. ಹಾಂ ಹಾಂ. ತಮ್ದಷ್ಟು ನಂಬರ್ ಹೇಳ್ರಲ್ಲ.
ಡಬಲ್ ಸೆವೆನ್ ರೀ ನೈನ್ ಫೈವ್ ನೈನ್ ಒನ್ nine double six eight ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ, thank you ಅಣ್ಣ. ಮತ್ತೆ ಯಾವ್ದವ್ರಿ?
ಹಾಂ, ಇದು ಒಂದೇ ಐತ್ರಿ.
ಮತ್ತೆ ಯಾವ್ದವಣ್ಣ ಎಮ್ಮೆಗಳ? ಒಂದೈತ್ರಿ.
ಹಾಂ, ಓಕೆ.
thank you ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ಕಾರಣ್ಣ.
ಶೇಂಗಾ ತಿನ್ನತ್ತೀರಿ?
ಶೇಂಗಾ ಹಸು ಹೋಗ್ಯಾವ, ಬಿಸಿಲು ಬಾ ಬಿಡಿ ಆಯ್ತು, ಏನು ಮಾಡೋಣ್ರಿ?
ಬುತ್ತಿ ತರದ್ಲ ಅಣ್ಣ ಹುಕ್ಕೇರಿಂದ?
ತೊಗೊಂಬಂದೇವ್ರಿ.
ತಂದಿರಿ ಅಣ್ಣ? ಎಷ್ಟು ತಂದಿರಿ ಇವತ್ತು ಎಮ್ಮೆಗಳ?
ಎಮ್ಗಳು ನಾಲ್ಕು ತೊಗೊಂಬಂದೇನ್ರಿ.
ಎಷ್ಟು ವ್ಯಾಪಾರ ಅದಾವ ರೀ?
ಈಗ ಒಂದು ಎರಡು ಕೊಟ್ಟಿದೇವ್ರಣ್ಣ, ಇನ್ನ ಎರಡು ಅದಾವ್ರಣ್ಣ.
ಎರಡು ಅದಾವ ರೀ. ಇದು ಯಾವ ಜಾತ್ರೆ ಇದ?
ಇದು ಹಾಲು ಐತ್ರಣ್ಣ.
ಹೌದ್ರಿ. ಯಾವ ಜಾ ಯಾವ ಜಾತ್ರೆ?
ಇದು ಕರ್ನಾಳಿ ರಿಂಗ ಮಿಕ್ಸ್ ಬರೈತಿ ನೋಡ್ರಣ್ಣ,
ಕರ್ನಾಳಿ
ರಿಂಗ ಮಿಕ್ಸ್ ಬರೈತ್ರಣ್ಣ.
ಮಿಕ್ಸ್ ರೀ. ಎಷ್ಟನೇ ಸೂಲಿಂದ್ರಿ ಇದ?
ಇದು ಎರಡನೇ ಸಲ ಐತ್ರಣ್ಣ, ಇನ್ನ ಹಾಲಾಗ ಆರ್ಲಿಕ್ಕೆ ಮನಕ್ರಿ.
ಹೌದ್ರಿ. ಹಾಲು ಅದ, ಹಾಲಿಂದ್ರಿ ಇದು?
ಹಾಲಿಂದ ಐತ್ರಣ್ಣ.
ಮುಂಜಾಗ್ರಿ ಎಷ್ಟು ಕೊಡೋದೈತ್ರಿ ಹಾಲ?
ಹಾಲನ್ನ ಆರು ಕಿಲೋ ಐತ್ನ ಹಾಲನ್ನ.
ಎರಡು ಒಪ್ಪತ್ತು ಸೇರಿ?
ಹಾಂ, ಎರಡು ರೂಪಾಯಿ ಸೇರ್ರಿ.
ಖಾತ್ರಿ ಕೊಡ್ತೀರ ಅದನ್ನ?
ಹಾಂ, ಕಾದ್ರಿ ಕೊಡ್ತೇನ್ರಣ್ಣ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ ಇದಕ್ಕೆ ಅರವತ್ತಾರು ಹೇಳ್ತೇನ್ರಿ.
ಕೊಡೋದಣ್ಣ ಐವತ್ತರ ಮುಂದೆ.
ಒಟ್ಟು ಐವತ್ತರ ಮ್ಯಾಗ ಬಂದ್ರೆ ಕೊಡ್ತೇವ್ರಿ. ಹಾಂ ರೀ.
ನಂಬರ್ ಹೇಳ್ರಲ್ಲ.
ಏಟ್ ನೈನ್ ಸೆವೆನ್ ಜೀರೋ ಡಬಲ್ ಟು ಫೈವ್ ಜೀರೋ two four.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. Two four. ಮತ್ತು ಯಾವ್ದವಣ್ಣ ನಿಮ್ದು? ಇನ್ನೊಂದು ಎಲ್ಲೈತಿ?
ನಮ್ಮದು ಅನುಗುಣ ಇವಣ್ಣ, ಇವನ್ ಎರಡು ಕೊಟ್ಟೇನ್ರಣ್ಣ.
ಇದು ಕೊಟ್ಟಿದ್ರಿ ಅಣ್ಣ?
ಇವು ಇದೊಂದು ಅದೊಂದು ಕೊಟ್ಟೇನ್ರಿ.
ಪಾಪ ಬಿಸಿಲಿ ಒಳಗೆ ತಲೆ ಹಾಕೈತಿ ಅವಲದ ಅಣ್ಣ.
ಹಾಗೆ ಅವ್ನ ಎರಡು ಕೊಟ್ಟೇನ್ರಿ.
ಹೇಳಣ್ಣ ಅದನ್ನ ಅದ್ರ ಬಗ್ಗೆ. ಯಾವ ಜೈತೆ ಅದ?
ಇದನ್ನ ಕರ್ನಾಳಿ ಬರೈತ್ರಣ್ಣ ಇದು.
ಕರ್ನಾಳಿ ರೀ.
ಹಾಂ ರೀ, ಕರ್ನಾಳಿ ಬರೈತ್ರಿ.
ಎಷ್ಟು ಈಗ ಸದ್ಯ?
ಇದು ನಾಲ್ಕು ತಿಂಗಳು ಚೆಕ್ ಐತ್ರಣ್ಣ. ಹಾಂ, ಕೊಟ್ಟಿದ್ದೇನ್ರಿ. ಹಾಲು ಇಲ್ಲರಣ್ಣ ಅದು.
ಈಗ ಸದ್ಯ ಹಾಲು ಇಲ್ರಿ.
ಹಾಲೆಲ್ಲ ನಾಲ್ಕು ತಿಂಗಳು ಚೆಕ್ ಐತಿ, ಮಾರಿದೇನ್ರಿ.
ಎಷ್ಟು ಕೊಟ್ರಿ ಅದನ್ನ?
ಇದು ಅರವತ್ತ್ಮೂರಕ್ಕೆ ಮಾರಿತ್ ನೋಡ್ರಣ್ಣ.
ಅರವತ್ತ್ಮೂರು ಸಾವಿರ ರೈತರಿಗೆ ಕೊಟ್ರಿ ಅಣ್ಣ?
ಹಾಂ ರೀ, ರೈತರಿಗೆ ಕೊಟ್ಟಿದೇವ್ರಣ್ಣ ಇದನ್ನ.
ಬರೋಬ್ಬರ್ರಿ.
ಇದನ್ನ ಹಾಲು ಅಷ್ಟೈತಿ ಹೆಚ್ಚಿಡಿದ್ರಿ.
ಹಾಂ ರೀ.
ಹಾಂ ಹಾಂ
ಇದು ಹಾಲು ಅಷ್ಟೈತಿ, ಹಲ್ಲ ನಾಲ್ಕಲ್ಲಿ ಐತ್ರಿ ಇದು.
ಹಾಂ ರೀ.
ಇದು ಆರು ಕಿಲೋ ಹಾಲು ಐತ್ರಿ.
ಹಾಂ ರೀ.
ಇದು ಅರವತ್ತು ಸಾವಿರಕ್ಕೆ ವ್ಯಾಪಾರ ಆಗೈತಿ ನೋಡ್ರಿ ಇದು.
ಆಗೈತೆ ರೀ.
ಆಗೈತ್ರಿ ಇದು.
ಮನಕೈತೇನು ರೀ?
ಮನೆಗೆ ಐತ್ರಿ. ಕಲ್ ಕಲ್ ಕಲ್ಲೋಳಾರ ತೊಗೊಂಡಾರ ನೋಡ್ರಿ.
ಕಲ್ಲೋಳ್ಯಾರ. ಎಷ್ಟನೇ ಸೂಲಿಂದ್ರ ಅದ?
ಹಾಂ, ಇದೇ ಎರಡನೇ ಸಲಿಂದ್ರಿ.
ಎರಡನೇ ಸೂಲು. ಅರವತ್ತು ಕೊಟ್ರಿ.
ಅರವತ್ತು ತೊಗೊಂಡಾರ.
ಈಗ ಬರೀ ಹಾಲು ಅಷ್ಟೈತೆ.
ಹಾಲು ಅಷ್ಟೇ ರೀ. ಇದು ಇದು ಇನ್ನ ಎಂಟು ತಿಂಗಳು ಎಂಟು ತಿಂಗಳು ಗಬ್ಬ ಐತ್ರಿ ಇದು.
ನಿಲ್ಲನ ಈಗ ಎಂಟು ತಿಂಗ್ಳಿಗೆ ಗಬ್ಬ ಐತೆ ಅನ್ನದ?
ಹಾಂ, ಇದು ಎಂಟು ತಿಂಗಳು ಗಬ್ಬ ಐತಿ ನೋಡ್ರಣ್ಣ.
ಎಷ್ಟನೇ ಸೂಲಿಂದ್ರ ಅದ?
ಇದನ್ನ ಇದು ಮೂರನೇದ ನಾಲ್ಕನೇದು ಇರ್ಬೋದು ನೋಡಣ್ಣ.
ನಾಲ್ಕನೇದ.
ಹಾಂ ರೀ.
ಹಾಂ ಹಾಂ. ಅದನ್ನ ಎಷ್ಟು ಕೊಟ್ರಿ ಅಣ್ಣ?
ಏನ ಕೊಟ್ಟಿಲ್ಲ, ಏನು ಆಗಿಲ್ಲ, ವ್ಯಾಪಾರ ಐತ್ರಿ ಅದು.
ಐತಿ.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತಾರೆ?
ಇದಕ್ಕೆ ಒಂದು ಹತ್ತು ಹೇಳ್ತವ್ರಣ್ಣ.
ಕೊಡೋದಣ್ಣ?
ಕೊಡೋದನ್ನ ಒಟ್ಟು ತೊಂಬತ್ತು ತನಕ ಬಂದ್ರೆ ಕೊಡ್ಬೇಕು ಅನ್ನೋದೈತ್ರಣ್ಣ.
ಮುರ್ರಾ ಅದ?
ಹಾಂ, ಮೂರ ಐತ್ರಣ್ಣ.
ಪ್ಯೂರ?
ಪ್ಯೂರ್ ಮೂರ ಐತ್ರಿ.
ಹಾಂ ಹಾಂ.
ಇದಾಗ ಹಾಲಣ್ಣ ಅದಕ್ಕೆ ಒಂದು ಟೈಮ್ಕನ ಎಂಟು ಒಂಬತ್ತು ಹಾಲು ಹಾಲು ಹಿಂಡೈತಿನ ಅದು.
ನಕ್ಕಿ
ನೆಕ್ಕಿ ಒಂದು ಟೈಮ್ಗೆ ಎಂಟು ಒಂಬತ್ತು ಹಾಲು ಐತಿನ ಅದು.
ಈಗ ತೊಂಬತ್ತರ ಮುಂದೆ ವ್ಯವಹಾರ.
ಹಾಂ ರೀ.
ನಂಬರ್ ಅಷ್ಟೇ ಹೇಳ್ರಲ್ಲ.
ಏಟ್ ನೈನ್ ರೀ ಸೆವೆನ್ ಜೀರೋ ಡಬಲ್ ಟು ಫೈವ್ ಜೀರೋ two four.
ಹಾಂ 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 ಹಾಂ. Okay, thank you ಅಣ್ಣ.
Thanks ಅಣ್ಣ.
ಶೇಂಗಾ ತಿನ್ನಿರಿ, ಹಸಿವು ನೀಗಿಸ್ಕೊಳ್ಳಿ. ಶೇಂಗಾ ತಿನ್ನಿ, ಹಸಿವು ನೀಗಿಸಿಕೊಳ್ಳಿ. ಇಷ್ಟ ಗದ್ದಲ್ದಾಗ ನಮ್ಗಷ್ಟು ಟೈಮ್ ಕೊಡ್ತೇನ ನೀ. ಮೊನ್ನೆ ಹೋದ ವಾರ ನಿಂದು ವಿಡಿಯೋ ಮಾಡಿಲ್ಲ, ಏನು ಅನುಕೂಲ ಆತ್ರ ನಿಮ್ಗೆ?
ಹೌದ್ರಣ್ಣ, ಹೋದವ್ರು ವಿಡಿಯೋ ಮಾಡಿರಣ್ಣ. ಹಾಂ, ಅನುಕೂಲ ಆಯ್ತು. ರಾಯಬಾಗದಾರ ಮತ್ತು ನಾ ಮತ್ತು ಹತ್ತನ್ಯಾರ ಬಂದ ಮನಿಗೆ ಬಂದನ ಗ್ಯಾರಂಟಿ ಮ್ಯಾಗ ಅವ್ರಿಗೆ ಎರಡು ಟೈಮ್ ಹಾಲು ನೋಡ್ಕೊಂಡು ಮನಿಗೆ ಬಂದು ಎಮ್ಗಳು ತೊಗೊಂಡು ಹೋದಾರಣ್ಣ.
ಹಾಂ ರೀ. ಹೌದು, ಮನೆಗೆ ಬಂದ್ರೆ ಹಾಲು ನೋಡಕ್ಕೆ ಖಾತ್ರಿ ಕೊಡ್ತೀರಿ ಹಾಲು?
ಹಾಂ, ಖಾತ್ರಿ ಕೊಡ್ತವ್ರಣ್ಣ.
ಸುಲ್ತಾನ್ಪುರ ಅಂದಿರಲ್ಲ ನಿಮ್ದು?
ಹಾಂ, ಹುಕ್ಕೇರಿ ತಾಲೂಕು ಸುಲ್ತಾನ್ಪುರಣ್ಣ ನಮ್ಮ ಊರಣ್ಣ.
ಎಷ್ಟು ಐದು ಎಮ್ಮೆ ಮಾರಾಟ ಅದವಣ್ಣ?
ಹಾಂ, ಇದ್ದವ್ರಣ್ಣ.
ಓಕೆ, thank you ಅಣ್ಣ. ಸ್ವಲ್ಪ ಬಂದವ್ರಿಗೆ ಖಾತ್ರಿ ಹೇಳುತ್ತ ಬರ್ರಿ, ಇದ್ದಿದ್ದು ಹೇಳುತ್ತ ಬರ್ರಿ.
Thanks ಅಣ್ಣ. ಇಲ್ಲಣ್ಣ, ನಮ್ಮ ಕಡೆ ನಮ್ಮ ಊರಾಗಿನಾರು ಎಲ್ಲರೂ ವ್ಯಾಪಾರ ಮಾಡ್ತಾರಲ್ಲ, ಖಾತ್ರಿ ಮ್ಯಾಗ ಸಿಗ್ತಿದ್ರಣ್ಣ.
ಹೌದಾ?
ನಾನು ಒಬ್ಬರು ತಾಕಲ್ಲ, ನಮ್ಮ ಊರೆಲ್ಲ ವ್ಯಾಪಾರ ಮಾಡ್ತಾರಣ್ಣ.
ಮತ್ತು ಪಾಪ ದೂರಿಂದ ಬಂದಿರ್ತಾವ, ಅವತ್ರದಟ್ ಬಾಡಿಗೆ ಯಾರ ಉಳಿವಂಗ.
ಯಾರಿಗೇನು ಮೋಸ ಆಗಂಗಿಲ್ಲಣ್ಣ. ಅವ್ರ ಕೈಲಿಂದ ಅವ್ರ ಹಾಲು ಹಿಂಡ್ಕೊಂಡು ನೋಡ್ಕೊಂಡು ಆಮೇಲೆ ವ್ಯಾಪಾರ ಮಾಡ್ಬೋದು ರೀ.
ಹೌದಾ?
ಹೌದ್ರಣ್ಣ.
ಅಂದ್ರೆ ಅಷ್ಟು ಬಾಡಿಗೆ ಅಟ್ ಉಳಿವಂಗ ಏನಾರು ನೀವು ಬಿಟ್ಟು ಕೊಟ್ರೆ ಅವ್ರಿಗೂ ಅನುಕೂಲ ಆಕೈತಿ ಪಾಪ.
ಹಾಂ, ಇಲ್ರಣ್ಣ, ಎಲ್ಲ ಬರೋಬ್ಬರ ಐತಿನ. ಏನು ಅನುಕೂಲ ಐತ್ರಣ್ಣ, ಏನು ಮೋಸ ಆಗಂಗಿಲ್ಲ ರೀ.
ಹಾಂ ಹಾಂ ಹಾಂ
ನಮ್ಮ ಊರು ಎಲ್ಲರೂ ವ್ಯಾಪಾರ ಮಾಡ್ತಾರ್ರಿ.
ಹಾಂ ಹಾಂ.
ಅವ್ರಾಗ ಅವ್ರ ಹಾಲು ಹಿಂಡ್ಕೊಂಡು ಅವ್ರಿಗೆ ಪಾಸ್ ಬಂದ ಬಳಕ ವ್ಯಾಪಾರ ಮಾಡೋದ್ರಿ.
ಓಕೆ, thank you ಅಣ್ಣ.
ಅನ್ಕ ಮಟ ವ್ಯಾಪಾರ ಇಲ್ರಿ.
Thank you ಅಣ್ಣ, thank you.
ಹಂಗೆ.
ನಮಸ್ಕಾರ ಅಣ್ಣ.
ಹಾಂ ಅಣ್ಣ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಅಣ್ಣ. ಯಾವ್ರಣ್ಣ?
ಸುಲ್ತಾನ್ಪುರ ಅಣ್ಣ.
ಸುಲ್ತಾನ್ಪುರ ಅಣ್ಣ. ಎಷ್ಟು ಎರಡು ತಂದ್ರಿ ಅಣ್ಣ?
ಇದು ಐದು ತಿಂಗಳು ಚೆಕ್ ಐತ್ರಿ.
ಚೆಕ್ಕಿಂದ ಇದು?
ಸಾರಿ, ನಾನು ಉಂಡಲ್ಲ ಇಲ್ಲಿ.
ಚೆಕ್ಕಿನ ಎಮ್ಮೆ ಅದ?
ಹಾಂ, ಐದು ತಿಂಗಳು ಚೆಕ್ ಐತ್ರಿ.
ಸ್ವಲ್ಪ ಇತ್ತು ಮುಂದೆ ತೋರ್ಲ. ಜಾತಿ ಯಾವ್ದಣ್ಣ ಇದ?
ಪ್ಯೂರ್ ಸಾ ಹಾಂ ಅಣ್ಣ, ಜಾತ್ ಪ್ಯೂರ್ ಸಾಂಗೋಲ ಬರ್ತೈತೆ ಅಣ್ಣ ಅದು.
ಜಾತಿ ಜಾತಿ ಯಾವ್ದ? ಸಾಂಗೋಲ ರೀ.
ಹಾಂ ರೀ.
ಹಾಲು ಎಷ್ಟು ಐತ್ರಿ ಈಗ?
ಹಾಲಿಲ್ರಿ, ಐದು ತಿಂಗಳು ಚೆಕ್ ಅಟ್ಟ ಐತ್ರಿ.
ಚೆಕ್ ಅಷ್ಟೈತಿ.
ಚೆಕ್ ಅಷ್ಟೇ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಇದಕ್ಕೆ ರೀ ಎಪ್ಪತ್ತು ಹೇಳ್ತಾವ್ರಿ.
ಎಪ್ಪತ್ತು ಸಾವಿರ. ಎಷ್ಟನೇ ಸೂಲಿಂದ?
ಇದಿದೆ ಎರಡನೇ ಸೂಲ್ದೈತ್ರಿ.
ಎರಡನೇ ಸೂಲ.
ಹಾಂ ರೀ.
ಫೈನಲ್ ರೇಟ್ ಏನಣ್ಣ?
ಇದು ಫೈನಲ್ ಐವತ್ತೈದು ಆದ್ರೆ ಕೊಡ್ತೇವೆ.
ಕಳಿಸ್ರಿ ಅಣ್ಣ ಕಡೆ. ನಂಬರ್ ಅಷ್ಟು ಹೇಳ್ರಿ ಅಣ್ಣ.
Eight four three one eight double six eight five two five two.
ಹಾಂ ಹಾಂ. Eight five two. ಅದೊಂದು ತೋರ್ಲಿ ಅಣ್ಣ, ಅದೊಂದು ಹಾಲಿಂದ ಐತೆ, ಅದನ್ನೂ ತೋರಿ ಏನಾಗ.
ಅದು ಹಾಲಿಂದ ಐತಿ. ತಪ್ಪ.
ಇದು ಯಾವ ಜಾಯ್ತಣ್ಣ ಇದು?
ಇದು ಮುರಾ ಬರ್ತೈತಣ್ಣ.
ಮುರ್ರಾ ರೀ. ಎಷ್ಟನೇ ಸೂಲ ಅಣ್ಣ ಇದು?
ಇದು ಮೂರನೇ ಸುಲ್ದೈತ್ರಿ.
ಮೂರನೇ ಸೂಲ. ಹಾಲು ಐತಿ ಈಗ?
ಹಾಲು ಐತಿ ನೋಡ್ರಿ ನಾಲ್ಕು ಲೀಟ್ರ್,
ಎಷ್ಟೈತೆ ಅಣ್ಣ? ಎರಡು ಒಪ್ಪತ್ತು ಕೂಡ ನಾಲ್ಕು ಕಿಲೋ.
ನಾಲ್ಕು ಕಿಲೋ ನಾಲ್ಕು ಕಿಲೋ.
ಕಿಮ್ಮತ್ತು ಏನು ಹೇಳ್ತೀರ?
ಇದು ಕಿಮ್ಮತ್ತು ಎಪ್ಪತ್ತು ಹೇಳ್ತವ್ರಿ.
ಕೊಡೋದಣ್ಣ?
ಇದು ಐವತ್ತು ಬಂದ್ರೆ ಕೊಡ್ತೇವ್ರಿ.
ಐವತ್ತು ಬಂದ್ರೆ ಕೊಡಿ. ಓಕೆ, ನಿಮ್ಮ ಕಡೆ ಇರ್ತಾವಲ್ಲ ಕಾಯಮ್ಮ?
ಹಾಂ ಇರ್ತಾರ.
ಓಕೆ, thank you ಅಣ್ಣ. ಯಾವ್ರಣ್ಣ?
ಸುಲ್ತಾನ್ಪುರ ರೀ.
ಸುಲ್ತಾನ್ಪುರ. ಇದೇನು ಹಾಲಿಂದ ಐತೆ ಚಕ್ಕಿಂದಣ್ಣ?
ಹಾಲಿಂದ ಐತ್ರಿ.
ಹಾಲಿಂದ ಎಷ್ಟೈತೆ ಹಾಲು?
ಇದಕ್ಕೆ ಆರು ಲೀಟ್ರ್ ಐತ್ರಿ ಹಾಲು.
ಆರು ಲೀಟ್ರ್. ಯಾವ ಜಾಯ್ತಣ್ಣ ಅದ?
ಇದು ಮುರ್ರಾ ಬರೈತ್ರಿ.
ಮುರೊಳಗೆ. ಹಾಂ ಹಾಂ. ಎಷ್ಟನೇ ಸೂಲ?
ಇದು ಮೂರನೇ ಸೂಲಿನ ಐತೆ ನೋಡ್ರಿ.
ಬಾಯಿ ಹಂಗೈತೆ ಅದ?
ಬಾಯಿ ಮಾಡಿದ್ರಿ, ಬಾಯಿ ಮಾಡಿದ್ರಿ.
ಹಾಂ, ಬಾಯ್ ಮಾಡೈತಿ. ಕಿಮ್ಮತ್ತು ಏನು ಹೇಳ್ತಾರೆ?
ಕಿಮ್ಮತ್ತು ಇದಕ್ಕೆ ಎಪ್ಪತ್ತೆರಡು ರೀ.
ಎಪ್ಪತ್ತೆರಡು. ಕೊಡೋದು?
ಇಲ್ಲಿ ಅರವತ್ತು ಅರವತ್ತೆರಡು ಕೊಡೋದ್ರಲ್ಲ.
ಅರವತ್ತರ ಎಡಬಲ. ನಂಬರ್ ಅಷ್ಟು ಹೇಳ್ರಲ್ಲ.
Nine zero one nine eight zero nine eight three five five
ಹಾಂ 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 three five. Okay, ಮತ್ತೆ ಯಾವ್ದವಣ್ಣ?
ಅದಾರಲ್ಲ ಮನ್ಯಾಗ.
ಇದು ಮನಕ್ಕೆ ನಿಮ್ದೇನಿದ?
ಅದು ಕ್ವಾನ್ ಐತ್ರಿ ನಮ್ಮದಾರ ಅದು.
ನಿಮ್ದ ಕ್ವಾನ್ ಐತಿ?
ಹಾಂ ರೀ ಹಾಂ ರೀ.
ಯಾವ ಜೊತೆ ಇದೆ ಇದು?
ಇದು ಸಾಂಗೋಲ ಬರೈತೆ ನೋಡ್ರಿ.
ಮುರ್ರಾ ಸಾಂಗೋಲ ಅದ.
ಸಾಂಗೋಲ ಸಾಂಗೋಲ.
ನೀವು ಕೋಡಿ ಇವದಾವ ನೆಟ್ಗೆ. ಅದ ಎಟ್ಟು ಒಂದು ವರ್ಷದ ಐತಪ್ಪ? ಎಟ್ಟು ಐತಿ ಅದ?
ಹಾಂ, ಒಂದು ವರ್ಷದ ದೀಡ್ ವರ್ಷದ ಐತ್ರಿ.
ದೀಡ್ ವರ್ಷದ. ಕಿಮ್ಮತ್ತು ಏನು ಹೇಳಿರಿ?
ಅದಕ್ಕೆ ಮೂವತ್ತೆರಡು ಹೇಳೈತ್ರಿ.
ಮೂವತ್ತೆರಡು ಸಾವಿರ.
ಹಾಂ ರೀ.
ಕೊಡೋದು?
ಅದನ್ನು ಇಪ್ಪತ್ತ ಇಪ್ಪತ್ತೈದು ಬಲ್ಲ ಕೊಡೋದ್ರಲ್ಲ.
ಇಪ್ಪತ್ತೆರಡು ಸಾವಿರ. ಓಕೆ, thank you ಅಣ್ಣ.
Welcome ರೀ.
ಸೌಕರ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ?
ಇದು ಮೂಡಲಗಿ. ಹಾಂ ಹಾಂ ಹಾಂ, ನಾವು ಮೂಡಲಗಿ ಅವ್ರಿ.
ಮೂಡಲಗಿ ಪೇಟ್ರಿ. ನೀವು ಮೂಡಲಗಿ ಅವರ ರೀ? ಎಮ್ ಯಾವ ಜಾತ್ರೆ ಇದ?
ಪಂಡ್ರಾಪುರಿ ರೀ.
ಪಂಢರಪುರ.
ಹಾಂ ಹಾಂ ಹಾಂ, ಹೇಳ್ದೈತ್ರಿ.
ಇಳ್ದೈತ್ರಿ? ಇಳ್ದೈತ್ರಿ? ಎಷ್ಟು ದಿನ ಐತ್ರಿ?
ಏಳು ದಿವಸ ಆತ್ರಿ.
ಏಳು ದಿನ.
ಹಾಂ, ಹೆಣ್ಗರ ಐತ್ರಿ.
ಕರ ಯಾವ್ದೈತ್ರಿ? ಹೆಣ್ಗರ ರೀ.
ಹಾಂ,
ಹಾಲು ಎಷ್ಟು ಕೊಡೋದೈತ್ರಿ?
ಹಾಲು ಒಂಬತ್ತು ಕಿಲೋ ಚಾಲು ಐತ್ರಿ. ಈಗ ಮೂರು ದಿವಸ ಆತು ಇಳ್ದ.
ಎರಡು ಟೈಮ್ ಸೇರಿ ಒಂಬತ್ತು ಕಿಲೋ ರೀ.
ಹಾಂ, ಎರಡು ಟೈಮ್ ಸೇರಿ ಒಂಬತ್ತು ಕಿಲೋ.
ಕಿಮ್ಮತ್ತು ಏನು ಹೇಳ್ತಾರೆ ಸೌಕರ?
ಕಿಮ್ಮತ್ತ ತೊಂಬತ್ತೈದು ಹೇಳೋದು, ಎಂಬತ್ತೈದು ಬಂದ್ರೆ ಕೊಡೋದು.
ಎಂಬತ್ತೈದು ಅಂದ್ರಲ್ಲ?
ತೊಂಬತ್ತೈದು ಹೇಳೋದು, ಎಂಬತ್ತೈದು ಬಂದ್ರೆ ಕೊಡೋದು.
ಒಳ್ಳೇದು ರೀ, ಒಳ್ಳೇದು.
ಸೊಲ್ಲಾಪುರ ಶಾಲ ಹನ್ನೊಂದು ಕಿಲೋ ಹಾಲ.
ಸೊಲ್ಲಾಪುರ ಶಾಲ.
ಶಾಲ ಹನ್ನೊಂದು ಕಿಲೋ ಹಾಲ.
ಏ ಭಾರಿ ಇರಲ್ಲ ಇದು ಮಾತ.
ಹಾಂ, ಏಕ್ ನಂಬರ್ ಮಾಲ್ ಕ್ವಾಲಿಟಿ.
ಹಾಂ ಹಾಂ ಹಾಂ.
ಹಾಂ ಬೋಲ್ರ.
ನಂಬರ್ ಅಷ್ಟೇ ಹೇಳ್ರಲ್ಲ. Seven three five three seven three zero three six eight.
ಹಾಂ, ಏಕ್ ನಂಬರ್ ಕ್ವಾಲಿಟಿ ಮಾಲ.
ಏನಂತ? ಸೊಲ್ಲಾಪುರ ಶಾಲ.
ಸೊಲ್ಲಾಪುರ ಶಾಲ ಹನ್ನೊಂದು ಕಿಲೋ ಹಾಲ.
ಗುಡ್, ಭಾರಿ ಐತ್ರಿ. ಅವು ನಿಮ್ಮವನ ರೀ?
ಹಾಂ, ಅವು ನಮ್ಮನ್ನ ರೀ.
ಕಾ ಹನ್ನೊಂದು ಕೊಡ್ತೈತ್ರಿ ಇದು?
ಹಾಂ, ಎಲ್ಲ ಏಕ್ ನಂಬರ್ ಕ್ವಾಲಿಟಿ, ಖಾತ್ರಿ ರೀ.
ಖಾತ್ರಿ ಕೊಡ್ತೀರಿ? ಓಕೆ ರೀ. ಅವು ಎಲ್ಲ ನಿಮ್ಮವನ ರೀ?
ಹಾಂ, ನಮ್ಮನ್ನ ರೀ ಎಲ್ಲ.
ನಡ್ರಲ್ಲ, ಅವನಷ್ಟು ಹೇಳಣ್ರಿ.
ಬರ್ರಿ.
ಇದು ಯಾವ ಜಾತ್ರೆ ಸೌಕರ?
ಇದು ಕರ್ನಾಳಿ ರೀ.
ಎಷ್ಟನೇ ಸೂಲ್ ರೀ?
ಇದು ಎರಡನೇ ಸೂಲ್ ರೀ.
ಬ್ಯಾಗ್ ಹೆಂಗೈತ್ರಿ?
ಆರಲ್ಲಿ ಐತ್ರಿ.
ಇನ್ನು ಎಷ್ಟು ದಿನ ಹೋಕೈತ್ರಿ?
ಇನ್ನ ಎಂಟು ದಿವ್ಸ ಹೋಕ್ಕೈತ್ರಿ.
ಎಂಟು ದಿನ ರೀ.
ಹಾಂ ಹಾಂ, ತೊಡಿ ಮಾಡ್ತೈತ್ರಿ.
ತೊಡಿ ಮಾಡ್ತೈತ್ರಲ್ಲ ಏನ?
ಇದಕ್ಕೆ ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತ ಒಂದು ಐದು ಹೇಳೋದು, ಎಪ್ಪತ್ತೈದು ಬಂದ್ರೆ ಕೊಡುದು.
ಒಂದು ಲಕ್ಷ ಐದು ಸಾವಿರ ಹೇಳೋದು, ಎಪ್ಪತ್ತೈದು ಬಂದ್ರೆ ಕೊಡೋದು.
ಹಾಂ, ಕೊಡುದು.
ಬರೋಬ್ಬರ.
ಹಾಂ
ಮತ್ತೇನು ಹೇಳಿದ್ರಿ ಇದ್ರ ಬಗ್ಗೆ?
ಹಾಂ ಇದಕ್ಕೆ ಅಮರಾವತಿ ಸಾಲ ಹಾಕೋದು.
ಇದಕ್ಕೆ ಯಾವ ಶಾಲ್ ಹಾಕವ್ರ? ಹಾಂ, ಅಮರಾವತಿ ಶಾಲ್.
ಹಾಂ ಹಾಂ ಇದು ಪ್ಯೂರ್ ಗುಜರಾತ್ ಐತ್ರಿ, ಗುಜರಾತ್.
ಬರೋಬ್ಬರ. ಇದ್ರಿ ಗುಜರಾತ್ ರೀ?
ಹಾಂ, ಗುಜರಾತ್
ಸಾಂಗೋಲಾಗತ್ತೆ ಅನ್ಸೋದಲ್ರಿ ಸೌಕರ್?
ಸಾಂಗೋಲಾಗತ್ತೆ ರೀ.
ಹಾಂ ಹಾಂ.
ಗುಜರಾತ್ ಬಾಯಿ ಶಾಲಿದು.
ಓಹೋ, ಇದು ಹಾಲು ಎಷ್ಟು ಕೊಡ್ತೈತ್ರಿ?
ಹಾಂ, ಇದು ಹತ್ತು ಕಿಲೋ ಹಿಂಡ್ತೈತ್ರಿ.
ಹತ್ತು ಕಿಲೋ.
ಹಾಂ, ಆರಲ್ಲಿ ಐತ್ರಿ.
ಬಾಯಾಗ ಹೆಂಗೈತ್ರಿ? ಆರಲ್ಲಿ ಐತ್ರಿ.
ಹಾಂ, ಮೂರನೇ ಸೂಲ.
ಎಷ್ಟನೇ ಸೂಲ್ ರೀ? ಮೂರನೇ ಸೂಲ್ ರೀ.
ಹಾಂ ಹಾಂ ಒಂದು ಐದು ಹೇಳೋದು, ಎಪ್ಪತ್ತೈದು ಬಂದ್ರೆ ಕೊಡೋದು, ಅದೇ ರೇಂಜ.
ಕಿಮ್ಮತ್ತು ರೀ? ಕಿಮ್ಮತ್ತು ಕಿಮ್ಮತ್ತು ಅದ ರೇಂಜ್ ಒಳಗೆ ಅದಾವ ರೀ ಎಲ್ಲವು. ಇದ್ರಿ
ಹಾಂ, ಇದು ಇದೈತ್ರಿ ಪಂಢರಪುರ ಜಾತಿ.
ಇದ್ರದ್ದು ಏನೇನು ಕತ್ತೀರಿ?
ಇದಕ್ಕೆ ತೊಂಬತ್ತೈದು ಹೇಳೋದ್ರಿ, ಫಿಕ್ಸ್ ಅರವತ್ತಾರು ಆದ್ರೆ ಕೊಡೋದು.
ಇನ್ನೂ ಎಷ್ಟು ದಿನ ಹೋಗ್ತೈತ್ರಿ ಇದು?
ಇನ್ನ ಎಂಟು ದಿವ್ಸ ಹೋಕ್ಕೈತ್ರಿ.
ಅರವತ್ತಾರು ಸಾವಿರ ಆದ್ರೆ ಕೊಡೋದ್ರು.
ಹಾಂ, ಫೈನಲ್ ಕೊಡೋದು.
ಹಾಲು ಎಷ್ಟು ಕೊಡ್ಬೋದು ರೀ ಇದು?
ಹಾಲು ಒಂದು ಎಂಟು ಕಿಲೋ ಕೊಡ್ತೈತ್ರಿ, ಪಕ್ಕಾ ಗ್ಯಾರಂಟಿ.
ಪಕ್ಕಾ ರೀ? ಹಾಂ ಹಾಂ, ಒಳ್ಳೇದು.
ಹಾಂ,
ಇನ್ನೊಂದು ನಂಬರ್ ಹೇಳ್ರಿ ಸೌಕರ.
ಬೋಲ್ರ.
Seven three five three seven three zero three six eight. Okay, thank you.
ಭಾರಿ ಏಕ್ ನಂಬರ ಬರ್ಬೇಕು ನೋಡಾಕ.
ಓಕೆ. ಏನು ರೀ ಮೂಡಲಗಿ ಪೇಟೆ?
ಮೂಡಲಗಿ ಪ್ಯಾಟಿ ಏಕ್ ನಂಬರ.
ಒಳ್ಳೇದು ಒಳ್ಳೇದು. ಚಾಚಾ ಯಾವ್ರಿ?
ಮೂಡಲಿಗೆ
ಮೂಡಲಗಿ ರೀ. ಯಾವ ಜಾತ್ರೆ? ಜಾತ್ರಾ ರೀ?
ಜಾಫರ್ವಾದಿ ಪ್ಯೂರ.
ಪ್ಯೂರ್ ರೀ? ಇಳ್ದೈತ್ರಿ?
ಆ ಹಾಂ, ಇದೈತ್ರಿ ಎಳಗಾರ ಐತಿ.
ಇಳ್ದೈತ್ರಿ? ಕರ ಯಾವ್ದೈತ್ರಿ? ಹೆಣ್ಗಾರ ರೀ.
ಹಾಂ ಆ ಆರ್ಲೇದೆಲ್ಲ ಎರಡನೇದ
ಹಾಂ ಹಾಂ. ಬ್ಯಾಗ್ ಹೆಂಗೈತ್ರಿ ಇದು? ಎಷ್ಟನೇ ಸೂಲ್ ರೀ ಅಣ್ಣ? ಎಷ್ಟನೇದು ರೀ?
ಎರಡನೇದ
ಎರಡನೇದು ರೀ. ಹಾಲು ಎಷ್ಟು ಐತ್ರಿ ಈಗ?
ಹಾಲಿಗೆ ಹತ್ತದಾವ. ಹತ್ತು ಹತ್ತು.
ಎರಡು ಟೈಮ್ ಸೇರ್ರಿ.
ಹಾಂ, ಕಿಮ್ಮತ್ತೊಂದು ಅರವತ್ತು,
ಕಿಮ್ಮತ್ತು ಏನು ಹೇಳ್ತೀರಿ? ಒಂದು ಲಕ್ಷ
ಲಕ್ಷ ಒಂದು ಹತ್ತು ಮಂದಿ ಕೊಡು ಕೊಡೋದು,
ಒಂದು ಲಕ್ಷ ಅರವತ್ತು ಸಾವಿರ ರೀ. ಹಾಂ ಹಾಂ. ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಇಪ್ಪತ್ತು ಬಂದ್ರೆ ಕೊಡೋದು ಲಾಸ್ಟ್ ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ನಂಬರ್ ಅಷ್ಟು ಹೇಳ್ರಲ್ಲ.
ಲಂಬರ್ ಬರ್ರೇ ರೆಡಿಯಾ.
Number eight zero seven three five nine two eight seven three. Okay.
ಇದು ಮೂರು ದಿವಸ ಆಗೈತ್ರಿ.
ಹೇಳ್ದೆ ಈಗ ಮೂರು ದಿನ ಆಯ್ತು. Thank you ಅಣ್ಣ, thank you. ಹೌದು, ಅದಾವ ಈಗ ಇಪ್ಪತ್ತೆರಡು ಎಮ್ಮೆ. ಹಾಂ ಹಾಂ. ಯಾವ್ರಣ್ಣ? ಯಾವ್ರಣ್ಣ? ಯಾವ್ರಣ್ಣ?
ಮೂಡಲಿಗೆ ಮೂಡಲಿಗೆ.
ಯಾವ ಜಾತ್ರೆ ಎಮ್ಮಿರ?
ಹಾ, ಇದು ಕರ್ನಾಳಿ ಐತಿ.
ಯಾವ ಜಾತ್ರೆ? ಸ್ವಲ್ಪ ಮುಂದಳ್ರಿ.
ಎಷ್ಟನೇ ಸೂಲಣ್ಣ?
ಇದು ಎರಡನೇ ಎರಡನೇ ಸೂಲ್.
ಎರಡನೇತ್ರ.
ಹಾ.
ಕಿಮ್ಮತ್ತು ಏನು ಹೇಳ್ತೀರ?
ತೂ ಕರ್ಲ ಪೇಪರ್ ಪೇಪರ್ ಕರ್ಲ.
ಕಿಮ್ಮತ್ತು ಏನು ಹೇಳ್ತೀರ?
ಒಂದು ಹತ್ತು, ಒಂದು ಹತ್ತು.
ಒಂದು ಹತ್ತ.
ಹಾ.
ಎಷ್ಟು ಎಷ್ಟು ಕೊಡ್ಬೋದ್ರಿ ಹಾಲು?
ಹಾ, ಹಾಲು ಹತ್ತು ಲೀಟ್ರ್.
ಹಾಲು ಎಷ್ಟು ಕೊಡ್ಬೋದು? ಎರಡು ಟೈಮ್ ಸೇರಿ?
ಎರಡು ಟೈಮ್ ಸೇರಿ.
ಈಗ ಬ್ಯಾಗ್ ಹೆಂಗೈತೆ ಅಂದ್ರಿ?
ಆರಲ್ಲಿ ಐತಿ.
ಹಾಂ ಹಾಂ ನಂಬರ್ ಅಷ್ಟು ಹೇಳ್ರಲ್ಲ ನಿಮ್ದು.
ಡಬಲ್ ಒಂಬತ್ತು ಎಂಬತ್ತು ತೊಂಬತ್ತು ಇಪ್ಪತ್ತೆಂಟು ಐವತ್ತು.
ಹಾಂ ರೀ. ಹಾಂ ರೀ. ಹಾಂ. ಹಾಂ. ಹಾಂ.
ಹಾ, ಯಾವ ಕ್ವಾಲಿಟಿ ಬೇಕು ಆ ಕ್ವಾಲಿಟಿ ಜನ ಸಿಗ್ತಾವ ನಮ್ಮಲ್ಲಿ ಬಂದ್ರೆ.
ಸಿಗ್ತಾವ, ಓಕೆ, thank you ಅಣ್ಣ.
ಹಾ, ಇದು ಜಾತಿ ಎಮ್ಮೆ ಐತಿ ಇದು.
ಆಯ್ತಲ್ಲ.
ಹಾ.
ಸ್ನೇಹಿತರೆ, ನಾನು ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ಮೂಡಲಗಿ ಎಮ್ಮೆಗಳ ಪೇಟೆ ತಮಗೆ ಇಷ್ಟ ಆದ್ರೆ ಇದನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ.